ಇವತ್ತಿನ ರೆಸಿಪಿ ಡೋಕ್ಲ. ಇದೊಂದು ಗುಜರಾತಿ ರೆಸಿಪಿ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೆಚ್ಚಿನ ತಿಂಡಿಗಳಲ್ಲಿ ಇದು ಒಂದು. ಅವರಿಗೆ ಡೋಕ್ಲ ಅಂದರೆ ತುಂಬ ಇಷ್ಟ ಆಗುತ್ತೆ. ತುಂಬ ಸುಲಭವಾಗಿಯೇ ಈ ಡೋಕ್ಲಾನ ರೆಡಿ ಮಾಡ್ಕೊಳ್ಬೋದು. ತುಂಬ ಸ್ಪಾಂಜಿಯಾಗಿ ಬರೋಕ್ಕೆ ಕೆಲವೊಂದು ಟಿಪ್ಸ್ ಹೇಳಿದ್ದೀನಿ, ಅದನ್ನು ಫಾಲೋ ಮಾಡಿದ್ರೆ ಪರ್ಫೆಕ್ಟಾಗಿ ಡೋಕ್ಲಾನ ಮಾಡ್ಕೊಳ್ಬೋದು. ಡೋಕ್ಲ ಮಾಡೋದಕ್ಕೆ ಒಂದು ಲೋಟ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಜಲಿಸ್ಬೇಕಾದ್ರೆ ಆಚೆ ಈಚೆ ಎಲ್ಲ ಹೋಗಿ ಹಿಟ್ಟೆಲ್ಲ ಹರಡ್ಕೊಂಬಿಡುತ್ತೆ. ಅದಕ್ಕೆ ನೀವೊಂದು ಈ ಥರ ಐಡಿಯಾ ಮಾಡ್ಕೊಳ್ಬೋದು. ಕಡಲೆ ಹಿಟ್ಟನ್ನು ಲೋಟದಲ್ಲಿ ಉಲ್ಟಾ ಹಾಕಿ ತೊಗೊಂಡು ಅದರೊಳಗೆ ಜಲಿಸ್ಕೊಳ್ಳೋದ್ರಿಂದ ಸುತ್ತಲೂ ಸ್ವಲ್ಪನೂ ಚೆಲ್ದಿರೋ ಹಾಗೆ ಹಿಟ್ಟನ್ನು ಜಲಿಸ್ಕೋಬೋದು. ಕಡಲೆ ಹಿಟ್ಟಿಗೆ ಒಂದು ಬಟ್ಲು ಚಿರೋಟಿ ರವೆ, ಒಂದು ಸ್ಪೂನ್ ಅರಿಶಿಣ, ಸಣ್ಣಗೆ ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಒಂದು ಸ್ಪೂನ್ ಸಕ್ಕರೆ, ಅರ್ಧ ಹೋಳು ನಿಂಬೆ ಹಣ್ಣಿನ ರಸ, ಜೊತೆಗೆ ಸ್ವಲ್ಪ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸಿ ಇಟ್ಕೋಬೇಕು. ಇದು ದೋಸೆ ಹಿಟ್ಟಿನ ಅದಕ್ಕೆ ಕಲಸಿ ಇಟ್ಕೋಬೇಕು. ತುಂಬ ಗಟ್ಟಿಯಾಗಾದ್ರೂ ಡೋಕ್ಲ ಚೆನ್ನಾಗಿ ಬರೋಲ್ಲ, ತುಂಬ ಹಿಟ್ಟು ತೆಳುವಾಗಾದ್ರೂ ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ನೀರನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ಈ ಹದಕ್ಕೆ ಬರಬೇಕು. ಇದನ್ನು ಒಂದು ಹತ್ತು ನಿಮಿಷ ನೆನೆಸಿಟ್ಕೋಬೇಕು. ಒಂದು ಹತ್ತು ನಿಮಿಷ ಇದು ನೆನೆಯೋಕ್ಕೆ ಬಿಡೋಣ. ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ, ಇದಕ್ಕೆ ಒಂದು ಸ್ಪೂನ್ ಬೇಕಿಂಗ್ ಸೋಡಾನ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಡೋಕ್ಲ ಸ್ಪಾಂಜಿಯಾಗಿ ಬರೋ ಸೀಕ್ರೆಟ್ ಏನಂದರೆ ಹಿಟ್ಟನ್ನು ಈ ಥರ ಬೀಟ್ ಮಾಡಿ ಮಾಡಿ ತಿರುಗಿಸ್ಕೊಳ್ಳೋದು. ನೀವು ಎಷ್ಟು ಬೀಟ್ ಮಾಡಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಡೋಕ್ಲ ಬರುತ್ತೆ. ಈ ಥರ ಬೀಟ್ ಮಾಡಿದ್ಮೇಲೆ ಹಿಟ್ಟು ಇನ್ನೊಂದು ಸ್ವಲ್ಪ ಒದಗಿ ಬರುತ್ತೆ, ಹೆಚ್ಚಾಗುತ್ತೆ. ಈ ಥರ ಹಿಟ್ಟು ಒದಗಿ ಬಂದರೆ ಸ್ಪಾಂಜಿಯಾಗಿ ಡೋಕ್ಲ ಬರುತ್ತೆ ಅಂತ ಕೊಳ್ಬೋದು. ನಾನಿಲ್ಲಿ ಒಂದು ತಟ್ಟೆಗೆ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿ ಇಟ್ಟಿರುವಂತಹ ಡೋಕ್ಲ ಹಿಟ್ಟನ್ನು ಆ ತಟ್ಟೆಗೆ ಹಾಕ್ಕೊಳ್ತಿದ್ದೀನಿ. ಅದನ್ನು ಒಂದು ಬಾಣಲಿಲಿ ನೀರಿಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಡೋಕ್ಲ ಹಿಟ್ಟನ್ನಿಟ್ಟು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ನೀವು ಬೇಯಿಸ್ಕೋಬೇಕು. ಅದು ಬೇಯೋಷ್ಟೊತ್ತಿಗೆ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ನೀರು, ಉಪ್ಪು ಸೇರಿಸಿ, ಇದು ಬಿಸಿ ಇರಬೇಕು. ನಾವು ಡೋಕ್ಲ ಆದಮೇಲೆ ಹಾಕ್ಕೊಳ್ಳೋಕ್ಕೆ ಇದು ಈ ನೀರು ಬಿಸಿ ಇರಬೇಕು. ಒಗ್ಗರಣೆ ಆಗೋಷ್ಟೊತ್ತಿಗೆ ಡೋಕ್ಲ ಹಿಟ್ಟನ್ನು ಸಹ ಬೆಂದಿದ್ದಾಗಿದೆ. ಇದು ಸ್ವಲ್ಪ ತಣ್ಣಗಾಗೋವರೆಗೆ ಬಿಡಬೇಕು. ಬಿಸಿ ಇದ್ದಾಗಲೇ ನೀವು ತೆಗಿಯೋಕ್ಕೆ ಹೋದರೆ ಅದು ಕಟ್ ಮಾಡೋಕ್ಕೆ ಅಷ್ಟು ಚೆನ್ನಾಗಿ ಬರೋಲ್ಲ. ಸಂಪೂರ್ಣವಾಗಿ ತಣ್ಣಗಾದಮೇಲೆ ನೀವು ಡೋಕ್ಲ ಹಿಟ್ಟನ್ನು ತೆಗೆದು ಈ ಥರ ಉಲ್ಟಾ ಮಾಡಿಕೊಂಡು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಸ್ವಲ್ಪನೂ ಅಂಟ್ತಲೇ ಡೋಕ್ಲ ರೆಡಿಯಾಗಿದೆ. ತುಂಬಾ ಚೆನ್ನಾಗಾಗಿದೆ.
ಇನ್ನೂ ನಿಮಗೆ ಸ್ಪಾಂಜಿಯಾಗಿ ಬೇಕಂದರೆ ನಾನು ಒಂದು ಸ್ಪೂನು ಸೋಡಾನ ಹಾಕ್ಕೊಂಡಿದ್ದೀನಿ. ನೀವು ಎರಡು ಬೇಕಿಂಗ್ ಸೋಡಾನ ಎರಡು ಸ್ಪೂನ್ ಹಾಕ್ಕೊಂಡ್ರೆ ಇನ್ನೂ ಸ್ಪಾಂಜಿಯಾಗಿ ಬರುತ್ತೆ. ಈಗ ಡೋಕ್ಲಾನ ಕಟ್ ಮಾಡಿ ಹಾಕ್ಕೊಂಡಾಗಿದೆ. ರೆಡಿ ಮಾಡಿ ಇಟ್ಕೊಂಡಿರೋಂತಹ ಒಗ್ಗರಣೆ ನೀರನ್ನು ಬಿಸಿ ಇದ್ದಾಗಲೇ ಇದ್ರ ಮೇಲೆ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ತುರಿನ ಉದುರಿಸ್ಕೊಂಡ್ರೆ ಪರ್ಫೆಕ್ಟಾಗಿರುವಂತಹ ಸ್ಪಾಂಜಿ ಆಗಿರುವಂತಹ ಡೋಕ್ಲಾ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.